ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ಈವ್ನಿಂಗಿಂದಾನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನದಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಡು ಬನ್ನಿ.
ಇವಾಗ ಫ್ರೆಶಪ್ ಆಗಬೇಕು, ರೆಡಿ ಆಗಬೇಕು. ಒಂದು ಸ್ವಲ್ಪ ಮಾರ್ಕೆಟ್ ಹೋಗೋದಿದೆ, ಮತ್ತು ಅಲ್ಲಿಂದ ಮಾಲಿಗೆ ಹೋಗಿ ಬರಬೇಕು ಅಂತ ಎಲ್ಲ ಕೆಲಸ ಮಾಡಿದ್ದು. ಮಮ್ಮಿ ಬಂದಿದ್ರಲ್ಲ, ಟೀ ಕೊಟ್ಟು ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡ್ಕೊತ ಕುತ್ಕೊಂಡ್ವಿ. ಮಕ್ಕಳೆಲ್ಲ ಟ್ಯೂಷನ್ ಹೋಗಿದ್ದಾರೆ. ನಾನಿವಾಗ ರೆಡಿ ಆಗಬೇಕು. ಮಾಲಿಗೆ ಟೈಮ್ ಆದರೆ ಹೋಗ್ತೀವಿ, ಇಲ್ಲಾಂದರೆ ಇಲ್ಲ. ಮತ್ತು ನಾಳೆ ಇವ್ರಿಗೆ ಯಾವಾಗ ಸಿಗುತ್ತೆ ಅವಾಗ ಹೋಗಿ ಬರ್ತಾರೆ. ಫೇಸ್ ಎಲ್ಲ ವಾಶ್ ಮಾಡಿಕೊಂಡು ಫ್ರೆಶಪ್ ಆಗಿ ಬಂದೆ. ಇವಾಗ ದೀಪ ಹಚ್ಚಿ ಆಮೇಲೆ ರೆಡಿ ಆಗ್ತೀನಿ. ರೆಡಿ ಆಗಿದ್ದೀವಿ ಇವಾಗ. Nikhil ಅವರು ರೆಡಿ ಆಗ್ತಾ ಇದ್ದಾರೆ. ಇವಾಗ ಹೋಗಬೇಕು. ಟೈಮು ಸಿಕ್ಸ್ ಥರ್ಟಿ ಏನೋ ಆಗ್ತಾ ಬಂತು. ಮಮ್ಮಿ ಇರ್ತಾರಲ್ಲ ಮನೆಯಲ್ಲಿ. ಇವಾಗ ಇಲ್ಲಿ ಬೈಕ್ ಮೇಲೆ ಹೋಗ್ತೀವಲ್ಲ, ಚಳಿ ಭಾಳ ಇರುತ್ತೆ.
ಎಲ್ಲಿ ಬೇಕು ನಾವು
ಇಲ್ಲ, ಬೈಕು ಸ್ಕೂಟಿ ಎದ್ರ ಮೇಲೆ ಹೋದ್ರೂ ಚಳಿ ಭಾಳ ಇರುತ್ತೆ. ಇವ್ರಿಗೆ ಚಳಿ ಆಗೋದಿಲ್ಲ. ಇವ್ರು ಅದಕ್ಕೆ ಜಾಕೆಟ್ ಎಲ್ಲ ಹಾಕ್ಕೊಳ್ತಾರೆ. ನಮ್ಮ ಅಕ್ಕಗೂ ಆಗೋದಿಲ್ಲ, ಆಕೆನೂ ಜರ್ಕಿನ್ ಅದು ಎಲ್ಲ ಹಾಕ್ಕೊಳ್ತಾಳೆ. ನನಗೆ ಓಕೆ.
ನಿಮ್ದೆಲ್ಲ ಓಕೆ.
ಹೋಗ್ತೀವಿ ಇವಾಗ. ಏ ಪಾರ, ಇವಾಗ ಹೋಗ್ಬೇಕು. Nikhil ಅವರು ಎ ಟಿ ಎಮ್ಗೆ ಹೋಗಿದ್ದಾರೆ. ಅವ್ರು ಬರೋವರೆಗೂ ನಿಂತ್ಕೊಳ್ತೀವಿ ಇಲ್ಲೇ. ಇಲ್ಲಿ ಮಮ್ಮಿ ದೇವ್ರ ಸೀರೆನ ತಗೊಳ್ಬೇಕು ಅಂತ ಅಂದಿದ್ರು. ಅವ್ರೇನೋ ಹರಕೆ ಇದೆ, ಅದಕ್ಕೆ ದೇವ್ರ ಸೀರೆ. ಇಲ್ಲಿ ದೇವ್ರ ಸೀರೆ ಅಂತಾನೆ ಸಪ್ರೇಟ್ ಒಂದು ಶಾಪ್ ಇರತ್ತೆ, ಅದಕ್ಕೆ ಇಲ್ಲೇ ಬಂದಿದ್ದಿತ್ತು. ಪ್ರಾಪರ್ ದೇವ್ರದ್ದು ಅಂತಂದ್ರೆ ಅದೊಂದು ಸಪ್ರೇಟ್ ಇರುತ್ತಲ್ಲ, ನಾವು ಉಟ್ಕೊಳ್ಳೋ ಸೀರೆ ಹಾಗಿರೋದಿಲ್ಲ ಅದು. ಮೊದಲಿಂದ ಇದು ಎಷ್ಟು ವರ್ಷ ಆಯಿತು, ನಮ್ಮ ಅಜ್ಜಿ, ನಾವಿನ್ನೂ ಸಣ್ಣಿದ್ದು, ನಮ್ಮ ಅಜ್ಜಿನೂ ದೇವ್ರ ಸೀರೆ ಅಂದ್ರೆ ಇಲ್ಲೇ ಬರ್ತಿದ್ರು. ಅದೊಂದು ನೆನಪು.
ಒಂದು ನಾಲ್ಕೈದು
ಎಷ್ಟು ಬೇಕಂತ ಎರಡು
ಫೋರ್ ಏಯ್ಟಿ ರೀ, ತ್ರೀ ಟೆನ್
ನನ್ನ ಕಡೆಯಿಂದ ಸೇಮ್ ಐತಿ, ಈ ದೊಡ್ಡದೈತಿ.
ಫೋರ್ ಟೆನ್.
ಅಲ್ಲಿ ಸೀರೆ ತಗೊಂಡ್ ಬಂದ್ವಿ. ಇವಾಗ ಇನ್ನೊಂದ್ ಸ್ವಲ್ಪ ದೇವ್ರ ಸಾಮಾನು ತಗೊಳೋದಿದೆ. ಇವರು ಬೈಕ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಪಾರ್ಕಿಂಗ್ ಮಾಡೋದೇ ಒಂದು ಈವ್ನಿಂಗ್ ಫುಲ್ ರಶ್ ಆಗ್ಬಿಡತ್ತಲ್ಲ, ಪಾರ್ಕಿಂಗ್ ಮಾಡೋದಕ್ಕೆ ಪ್ಲೇಸಸ್ ಸಿಗೋದಿಲ್ಲ. ಮತ್ತೆ ಇದು ನಮ್ಮ ಬೈಕ್ ಒಂದ್ ಸ್ವಲ್ಪ ದೊಡ್ಡದೇ ಇದೆ, ಅದಕ್ಕೆ ಜಾಗ ಭಾಳ ಬೇಕು ಪ್ಲೇಸ್. ಮಾರ್ಕೆಟಲ್ಲೆಲ್ಲ ಬೈಕ್ ತಗೊಂಡು ಅಡ್ಡಾಡೋಕ್ ಆಗೋದಿಲ್ಲಲ್ಲ, ಅದಕ್ಕೆ ಇಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಏನೇನು ಸಾಮಾನು ಇದೆ ತಗೊಂಡ್ ಬರ್ಬೋದು ಅಂತ.
ಮತ್ತೆ ಯಾಕೆ ಕಟ್ಟು ಓಡಾಡತ್ತೀರಿ?
Thank you.
ಏನ್ ನೋಡದಿ?
ಹಾ, ಅಲ್ಲಿಂದ ಮಾಡಂತ ಕೊಟ್ಟಿದ್ನಿ ನಾನು. ಇವ್ರೇನೋ ಸಾಮಾನು ನೋಡ್ತಾ ಇದ್ದಾರೆ. ಇಲ್ಲಿ ಸೇಲ್ ಹತ್ತಿತ್ತಂತೆ, ಅದಕ್ಕೆ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂತ ಬಂದಿದ್ವಿ. ಇವಳು ತಗೊಳ್ತಾ ಇದ್ದಾಳೆ. ಇದೊಂದು ತಗೋತೀನಿ. ಅದೈತಿ, ಅದು ನಮ್ಮ ಸಾಮಾನ್ದಾಗ ಹೋಗೈತಿ ಅಂತ ಅದನ್ನ ತೊಗೊಂಡಿದ್ದೈತಿ. ನಮ್ಮ ಸಾಮಾನ್ದಾಗ ಹೋಗೈತಲ್ಲ ಅದು. ಏನದ? ಇಲ್ಲೊಂದು ಸ್ವಲ್ಪ ಶಾಪ್ ಕಾಣಿಸ್ತು, ಚೆನ್ನಾಗಿದೆ ಅಂತ ಡ್ರೆಸ್ ನೋಡ್ಬೇಕಂತ ಬಂದಿದ್ದೀವಿ. ಯಾವ್ದಾದ್ರು ಒಂದು ತಗೊಳ್ಬೇಕು.
ಇಲ್ಲ ಐತ್ಲಾ?
ನಾವು ಬಟ್ಟೆ ಎಲ್ಲ ತಗೊಂಡು ಹೊರಗಡೆ ಬಂದ್ವಿ. ಆಮೇಲೆ ಎಲ್ಲ ಟೀ ಶರ್ಟು ಮಾರ್ತಾಯಿದ್ರು. ಫುಲ್ ವೆರೈಟೀಸೇ ಇರುತ್ತೆ. ಇವತ್ತಿರೋದು ಒನ್ ವೀಕ್ ಬಿಟ್ಟು ಆ ಟೀ ಶರ್ಟ್ ಇರೋದಿಲ್ಲ. ಅದಕ್ಕೆ ಇಲ್ಲಿ ನಿಖಿಲ್ ಅವ್ರಿಗೊಂದು ಸ್ವಲ್ಪ ಮನೆಯಲ್ಲಿ ಹಾಕೊಳ್ಳೋಕೆ ಅಂತ ತೊಗೊಂಡೆ. ಶಾಪಿಂಗ್ ಎಲ್ಲ ಮುಗೀತು. ಅದಕ್ಕೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ವಿ.
ಮಾರ್ಕೆಟ್ ತೊಗೊಂಬಂದು ಇಲ್ಲಿ ಇಟ್ಕೊಂಡಿದ್ದೀವಿ. ಇವಾಗ ಪೆರಿ ಪೆರಿ ಮೊಮೋಸ್ನ ತೊಗೊಂಡಿದ್ವಿ. ತಿನ್ನ. ಇಲ್ಲಿ ಹಾಂ, ಇಲ್ಲಿ ಟೇಸ್ಟ್ ಚೆನ್ನಾಗಿರತ್ತೆ. ಇವ್ರೆ ಟೇಸ್ಟ್ ಮಾಡಿ ಹೋಗಿದ್ರು, ಅದಕ್ಕೆ ಇದನ್ನು ತೊಗೊಂಡ್ವಿ.
ಜ್ಯೂಸ್ ಕುಡ್ದ ಕುಡ್ದಿಯಲ್ಲ ಅದಕ್ಕೆ.
ಮತ್ತೇನಾದ್ರು ತೊಗೊಳ್ಬೇಕು ಅಂತ ತಿನ್ನೋದು, ಮನೆಗೆ ಹೋಗಿ ಊಟ ಮಾಡಬೇಕಲ್ಲ, ಅದಕ್ಕೋಸ್ಕರ ಗಡ್ಬಡ ಐಸ್ ಕ್ರೀಮ್ನ ತಗೊಂಡು ಅದನ್ನು ತಿನ್ಕೊಂಡು ಮನೆಗೆ ಹೋಗ್ತೀವಿ. ಇವಾಗ ಮ್ಯಾಗಿ ಆರ್ಡ್ರ್ ಮಾಡಿದ್ರು, ಅದು ಬಂದಿದೆ. ಇವರೆಲ್ಲ ಟೇಸ್ಟ್ ಮಾಡಿ ನೋಡ್ತಾ ಆಮೇಲೆ ನಾ ಟೇಸ್ಟ್ ಮಾಡ್ತೀನಿ. ಇದನ್ನ ವೆರೈಟಿ ಮ್ಯಾಗಿ ಇದೆ, ನಾನು ಈಗ ನೋಡಿದೆ. ಕಾರ್ನು ಮತ್ತು ಪನ್ನೀರೆಲ್ಲ ಹಾಕಿದ್ದಿದ್ದೆ. ಈ ಗಡ್ಬಡು ತ್ರೀ ಮೆಂಬರ್ಸ್ ತಿನ್ನೋದು, ಒಬ್ಬರೇ ತಿನ್ಬೋದಂತ, ಅದಕ್ಕೆ ಇದು ಒಂದೇ ತೊಗೊಂಡಿದ್ದೀವಿ.
ದುಡ್ಡು ಇರ್ಲಿ.
ತಿನ್ಕೊಂಡ್ವಿ. ಇವಾಗ ಬ್ಯಾಗೆಲ್ಲ ತೊಗೊಂಡು ಮನೆಗೆ ಹೋಗ್ಬೇಕು. ಟೈಮ್ ಆದರೆ ನಮ್ಮ ಮಮ್ಮಿ ಸೆಟ್ ಮಾಡ್ಕೊಂಡು ಕುಂದಿರ್ತಾಳೆ, ಅದ್ರ ಸಂಬಂಧ ನಾವು ಜಲ್ದಿ ಜಲ್ದಿ ಹೋಗ್ತೀವಿ. ಪಾನಿಪುರಿ ತಿನ್ನೋದಿದೆ, ಅದಕ್ಕೆ ತಿನ್ನೋಕೆ ನಿಂತಾರ. ನೀ ತಿಂತೀಯ? ತಿನ್ನ.
ಆರಾಮ್ ಆರಾಮ್ ಆರಾಮ್.
ಮಮ್ಮಿ ಮತ್ತೆ ಮಕ್ಕಳಿಗೂ ಪಾರ್ಸೆಲ್ನ ಹೇಳಿದ್ದೀವಿ. ಒಂದೇ ಪುರಿ ತಿಂದ್ವಿ, ಭಾಳ ಖಾರ ಇತ್ತು. ಪಾನಿಪುರಿ ಖಾರ ಇದ್ರೇನೆ ಟೇಸ್ಟ್ ಇರುತ್ತೆ, ಅದಿಲ್ಲ ಸ್ವೀಟ್ ಇದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ನನಗರ ಕಣ್ಣಾಗ ನೀರು ಬಂತಂದ್ರ ಮಮ್ಮಿ ಅಂದ್ರೆ ಹಲೋ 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 ಅನ್ನತ್ತಾಳ. ಕೆಲವ್ರು ಖಾರ ತಿದ್ದಕ್ಕೆ ಹೋಗಿ ಮತ್ ನೀರಿನ ಬಾಟ್ಲಿ ತಗೊಂಬಂದಾರ. ಅಲ್ಲ, ಬಾಯಾಗ ಹಾಕಿ ಎಲ್ಲ ಹಲ್ಲಾಗಿ
ಆಯ್ ಮತ್ ಅದೇ ಅರ್ಧ ಮುರಿದುಕೊಂಡು ಎಲ್ಲಿಂದ ಬಾಯ್.
ದೊಡ್ಡದು. ಇವಾಗ ತಿಂದು ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ಬೇಕು. ಇಷ್ಟೆಲ್ಲ ಬ್ಯಾಗ್ ಇದೆ, ಹೆಂಗ್ ತಗೊಂಡ್ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ದೊಡ್ಡ ಬೈಕ್ ಇದೆ ಅಲ್ಲ, ಸ್ಕೂಟಿ ಇದ್ರೆ ಹೋಗ್ತಿದ್ವಿ. ಅದು ಬೈಕ್ ಇದೆ, ಅವಳಿಗೆ ಮೊದಲೇ ಕುತ್ಕೊಳ್ಳೋಕೆ ಹೆದರಿಕೆ ಬರುತ್ತೆ. ಇವಾಗ ಮನೆಗೆ ಬಂದ್ವಿ, ಸಾಮಾನೆಲ್ಲ ಇಟ್ವಿ. ಮಕ್ಳಿಗೆ ಒಂದು ಸ್ವಲ್ಪ ಪಾನಿಪುರಿ ಶೇವ್ಪುರಿ ತಂದಿದ್ವಿ. ಮಮ್ಮಿನೂ ಇದ್ರಲ್ಲ, ಅವ್ರು ತಿಂತಾ ಇದ್ದಾರೆ. ನಾನು ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗ್ತೀನಿ. ಡ್ರೆಸ್ಸು ತೊಗೊಂಬಂದಿದ್ದೀನಿ, ಯಾವ ಡ್ರೆಸ್ ತಂದಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಇದು ಎರಡು ಡ್ರೆಸ್ನ ತೊಗೊಂಬಂದ್ವಿ. ಇವಾಗ ಹೊಸ ಪ್ಯಾಟರ್ನ್ ಬಂದಿದೆ, ಇದು ಗೌನ್ ಥರ, ಇದು ಕಟ್ಟೋದಿದೆ. ಇದೊಂದು ಇದೊಂದು ಇದು ನಮ್ಮ ದೀದಿ ತೊಗೊಂಡಿದ್ದಾಳೆ, ಇದು ನಾ ತೊಗೊಂಡಿದ್ದೀನಿ. ಮತ್ತೊಂದು ತೊಗೊಂಬಾರದ ನಿನ್ನ ಪಿಂಕ್. ನಾನು ಇಂಥದ್ದು ನಾನು ನಮ್ಮೂರಲ್ಲಿ ತೊಗೊಂಡಿದ್ದೀನಿ. ಸೇಮ್ ಪ್ಯಾಟರ್ನು ಬ್ಲ್ಯಾಕ್ ಕಲರಲ್ಲಿ ಕ್ರಶ್ ಬಟ್ಟೆ ಇದೆ. ಇವಳು ಸೇಮ್ ಇದನ್ನೇ ಯಾವುದು ಪಿಂಕ್ ಕಲರಲ್ಲಿ ತೊಗೊಂಡಿದ್ದಾಳೆ, ನಮ್ಮ ಸ್ವಾತಿ ಬ್ಲೂ. ಇದು ಇನ್ನೊಂದು ಇತ್ತು, ಇದು ಮತ್ತೆ ನಂಗೆ ಚೆನ್ನಾಗಿ ಅನ್ನಿಸ್ತು. ಅದಕ್ಕೆ ಈ ಪ್ಯಾಟರ್ನ್ ಹೋದರೆ ಮತ್ತೆ ಸಿಗಂಗಿಲ್ಲಲ್ಲ, ಅದಕ್ಕೆ ಈಗ ತೊಗೊಂಡ್ವಿ. ಇಂಥದ್ದು ಇವಳು ಮೊದಲು ಇವಳು ಪಿಂಕ್ ತೊಗೊಂಡಿದ್ದಾಳೆ, ಸ್ವಾತಿ ಪರ್ಪಲ್ ಅಲ್ಲ, ಹಾಂ ಇದೇ ಸೇಮ ನಮ್ಮ ಸ್ವಾತಿ ಪರ್ಪಲ್ ತೊಗೊಂಡಿದ್ದಾಳೆ.
ಹಾಂ, ಪರ್ಪಲ್.
ನಾನು ಇಂಥದ್ದು ಬ್ಲೂ.
ಇದೆಲ್ಲ ಪರ್ಪಲ್ ಈ ಟೈಪ್ ಅಲ್ಲ, ಅದು ಫ್ಲವರ್ ಟೈಪ್ನೇ ಪರ್ಪಲ್.
ಹಾಂ ಹಾಂ ಹಾಂ
ಪ್ಯಾಟರ್ನ್ ಯಾವುದು ಸೇಮ್ ಇಲ್ಲ ಇದ್ರಾಗ.
ಈ ರೀತಿ ಡ್ರೆಸ್ನ ತೊಗೊಂಬಂದಿದ್ದೀವಿ, ಹಾಕೊಂಡು ತೋರಿಸ್ತೀನಿ. ಇವಳು ಬಾಯ್ ಸಡ, ಇವಳ್ದು ಈ ರೀತಿ ಕಾಣ್ತಾ ಇದೆ. ಅವಳು ಸ್ವಲ್ಪ ಬ್ಲ್ಯಾಕ್ ಇದೆ, ಅವಳು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕೊಳ್ಳೋದಿಲ್ಲ, ಅದಕ್ಕೆ ಇವಾಗ ಬೇಡ ಚೇಂಜ್ ಮಾಡ್ತೀನಿ ಅಂತ ಇದ್ದಾಳೆ. ನಂದು ಈ ರೀತಿ ಇದೆ ಡ್ರೆಸ್. ಹೇಗೆ ಕಾಣ್ತಾ ಇದೆ ತಿಳಿಸಿ. ಚೆನ್ನಾಗಿ ಕಾಣ್ತಾ ಇದೆ. ನನಗಿದು ಚೆನ್ನಾಗಿ ಅನಿಸಿತ್ತು. ಊರಲ್ಲೂ ಒಂದು ತೊಗೊಂಡಿದ್ದೆ, ಇದು ಏನಂತ ತಿಳ್ಕೊಬೇಡ್ರಿ ಮತ್ತೆ. ಊರಲ್ಲೂ ಒಂದು ತೊಗೊಂಡಿದ್ದೆ, ಅದು ನನಗೆ ಚೆನ್ನಾಗಿ ಅನಿಸಿತ್ತು. ಅದು ನಮ್ಮ ಮಮ್ಮಿ ತಗೋ ಅಂತ ಅಂದಿದ್ರಲ್ಲ, ಇವಳು ತೊಗೊಂಡಿದ್ದ ಡ್ರೆಸ್ ಹಾಕೊಂಡಿದ್ದಾಳೆ, ನಾನು ಹಾಕ್ಕೊಂಡಿದ್ದೀನಿ. ಈಗ ಅವಳ ಬ್ಲ್ಯಾಕ್ ಇದೆ ಅಂತ ಬೇಡ ಅಂತ ಇದ್ದಾಳೆ, ಆದರೂ ನಾನೇ ತೊಗೋತೀನಿ.
ಇದ್ರಾಗ ಶಾನೆ ಅದೇ ನೀನು.
ಹಾಂ, ದುಡ್ಡು ಕೊಡ್ತೀನಿ, ಫ್ರೀ ಒಳಗೆ ತೊಗೋತಿಲ್ಲ. ಡ್ರೆಸ್ ಇಬ್ಬರು ಹಾಕೊಂಡು ನೋಡಿದ್ವಿ, ಚೆನ್ನಾಗಿದೆ. ಅದಕ್ಕೆ ಇವಾಗ ಇದನ್ನೆಲ್ಲ ಫೋಲ್ಡ್ ಅಪ್ ಮಾಡಿಡ್ತೀನಿ. ಇದ್ರ ಜೊತೆಗೆ ಇವತ್ತಿನ ವೀಡಿಯೋ ಎಂಡ್ ಮಾಡೋ ಸಮಯ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೂ ಬೆಳೆಸಿ ಅಂತ ಹೇಳ್ತೀನಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಮರಿದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. Take care, bye bye, thanks for watching.